Jungle. Audio Jungle.
ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಂದ್ರೆ, ರಾಜ್ಯದಲ್ಲಿ ಏನಾದ್ರೂ ದಲಿತರ ಮೇಲೆ ದೌರ್ಜನ್ಯ ಆದ್ರೆ ಆಯಾ ಜಿಲ್ಲಾ ಅಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ನೇರ ಹೊಣೆಗಾರರನ್ನಾಗಿ ಮಾಡ್ಬೇಕಂತ ಇದು ಬಹುದಿನದ ಬೇಡಿಕೆ. ಅವ್ರನ್ನ ನೇರ ಹೊಣೆಗಾರರನ್ನಾಗಿ ಮಾಡಿ ಅಂತ ನಾವೀಗಾಗಲೇ ಹೇಳ್ತಾ ಇದ್ದೀವಿ. ಈಗಾಗಲೇ ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿ ತಂದಿದ್ದಾರೆ. ತೋಟೆ ತಳವಾರ ಭೂಮಿ ತೋಟೆ ತಳವಾರ ಭೂಮಿ ಅನೇಕ ಆ, ನಮ್ಮ ದಲಿತರ ಜಮೀನನ್ನ ಬಲಾಢ್ಯರು ವಶ ವಶಪಡಿಸ್ಕೊಂಡಿದ್ದಾರೆ. ವಿಶೇಷವಾಗಿ ಜಮೀನು ವಶಪಡಿಸ್ಕೊಂಡಿರುವಂತದ್ದು ಅದು ವಿ- ಕನಕಪುರ ತಾಲೂಕಿನಲ್ಲಿ. ಕನಕಪುರ ತಾಲೂಕಲ್ಲಿ ಅನೇಕ ಬಲಾಢ್ಯರ ಜಮೀನನ್ನು, ನಮ್ಮ ದಲಿತರ ಜಮೀನ ಬಲಾಢ್ಯರು ವಶ- ವಶಪಡಿಸ್ಕೊಂಡು ಈ ತೋಟಿ ತಳವಾರ ಜಮೀನನ್ನ ನಮ್ಮದೇ ಅನ್ನುವಂತ ರೀತಿಯಲ್ಲಿ ಬೋಗಸ್ ರೆಕಾರ್ಡ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದನ್ನು ಕೂಡ ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತೇಳಿ ನಾವು ತುಂಬಾ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಹಾಗೆ ಬೆಳಗಾವಿನಲ್ಲಿ ಪಾಲಿಕೆ ವ್ಯಾಪ್ತಿಯಲ್ಲಿ ಕೋಟ್ಕೆರೆ ಅಂತ ಮಧ್ಯಭಾಗದಲ್ಲಿ ಒಂದು ನೂರಡಿ ಭಗವಾನ್ ಬುದ್ಧರ ಮೂರ್ತಿಯನ್ನ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅದು ಇನ್ನೂ ಆಗಿಲ್ಲ. ಆ ಒಂದು ಭಗವಾನ್ ಬುದ್ಧರ ಮೂರ್ತಿಯನ್ನ ಆದಷ್ಟು ಬೇಗ ಮಾಡಿ ಅದನ್ನ ಅನುಕೂಲ ಮಾಡ್ಕೊಡ್ಬೇಕಂತ ಈ ಒತ್ತಾಯ ಮಾಡ್ತಾ ಇದ್ವಿ. ಜೊತೆ ಇಲಾಖೆಗಳಲ್ಲಿ ಅನೇಕ ಏನು ಗುತ್ತಿಗೆ ನೇಮಕ ಮಾಡ್ಕೊಂಡಿದೆ. ಆದ್ರೆ ಗುತ್ತಿಗೆ ಆಧಾರದ ಮೇಲೆ ನಾವು ಕೆಲಸ ಮಾಡ್ತಾ ಇರೋರು ಇದುವರೆಗೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ಕೊಡ್ತಾ ಇಲ್ಲ. ಒಂದ್ ವರ್ಷಕ್ಕೆ ಒಂದು ಒಂದು ವರ್ಷ ಆಗಿದೆ, ಅನೇಕ ಸಂಬಳ ಬಂದಿಲ್ಲ. ಆದ್ರೆ ಆ ಕಾಲ ಕಾಲಕ್ಕೆ ಅವರಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ಕೊಡ್ಬೇಕು ಅಂತ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನ್ಯಾಯಮೂರ್ತಿ ಎ ವಿ ಸದಾಶಿವ ಆಯೋಗದ ವರದಿಯನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ. ಸರ್ಕಾರ ನೀವೇ ಕೂಡ ಅದನ್ನ ಅನುಷ್ಠಾನ ಮಾಡಿ ಅಂತ ಹೇಳಿದೆ. ಸರ್ಕಾರ ಈಗ ಆಯೋಗ ಕೂಡ ರಚನೆ ಮಾಡಿದೆ. ಆದ್ರೆ ಆಯೋಗ ವಿಳಂಬ ಮಾಡದೆ ಈ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ಕೂಡಲೇ ಜಾರಿ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬಾಗಲಕೋಟೆ ನವನಗರ ನಲವ ನಾಲ್ಕು ಕುಂಟೆ, ನಾಲ್ಕು ಎಕರೆ ಇಪ್ಪತ್ತೇಳು ಕುಂಟೆಯಲ್ಲಿ ಒಂದು ಸರ್ಕಾರಿ ಜಮೀನಿನಲ್ಲಿ ಈಗಾಗಲೇ ಭಗವಾನ್ ಬುದ್ಧ ಟ್ರಸ್ಟ್ ಅನ್ನ ಆರಂಭ ಮಾಡಿದ್ವಿ. ಆ ಜಮೀನನ್ನ ಕೂಡಲೇ ಸರ್ಕಾರ ಟ್ರಸ್ಟ್ಗೆ ಹಸ್ತಾಂತರ ಮಾಡ್ಬೇಕಂತ ಕೂಡ ಹೇಳ್ತಾ ಇದೀವಿ.
ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಮಾಧ್ಯಮವರು ಕೂಡ ನೀವು ಸಪೋರ್ಟ್ ಮಾಡಬೇಕಾಗಿ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಹೋರಾಟಗಳನ್ನು ಇವತ್ತು ದಲಿತ ಚಳವಳಿ ಮಾಡ್ಕೊತಾ ಇತ್ತು. ಇವತ್ತಿಗೆ ಮತ್ತೆ ಸ್ಟಾಪ್ ಆಗ್ಯಾವ ದಲಿತ ಚಳವಳಿ. ಯಾಕಂದ್ರೆ ಇವತ್ತು ನಮ್ಮ ಕೆಲವು ಜ- ದಲಿತ ಚಳವಳಿಗಳು ಕಾಂಗ್ರೆಸ್ಸಿನ ಗುಲಾಮರಾಗಿಬಿಟ್ರು. ಭೀಮವಾದ ಯಾವ ರಾಜಕೀಯ ಪಕ್ಷದ ಗುಲಾಮರಲ್ಲ ಇದು.
ಏನಪ್ಪ ಬಾಬಾ ಸಾಹೇಬ್ರ ಅನ್ಯಾಯಗಳು ನಾವು ಅಷ್ಟೇ. ಅದಕ್ಕೆ ಇವತ್ತು ಬೆಳಗಾವಿ ಅಧಿವೇಶನದೊಳಗೆ ನಾವು ಇವತ್ತೇನಪ್ಪ ಅಂದ್ರೆ ಹೋರಾಟ ಇಟ್ಕೊಂಡಿವಿ. ಇಡೀ ನಮ್ಮ ಕರ್ನಾಟಕದೊಳಗೆ ಎಷ್ಟು ರಾಜ್ಯ ಜಿಲ್ಲೆಗಳದಾವ, ಜಿಲ್ಲೆಯಿಂದ ಸುಮಾರು ನೂರು ನೂರ ಪ್ರತಿ ಜಿಲ್ಲೆಗೆ ನೂರ ಐವತ್ತು ಹೆಣ್ಣು ಮಕ್ಕಳು ಬರ್ಬೇಕಂತ ಒಂದು ಆದೇಶ ನಾವು ಮಾಡಿದ್ವಿ. ಆಮೇಲೆ ಸುಮಾರು ಐದರಿಂದ ಏಳು ಸಾವಿರ ಜನಸಂಖ್ಯೆ ಅಲ್ಲಿ ಕೊಡ್ತೀವಿ. ಯಾಕಪ್ಪ ಅಂದ್ರೆ ಇವತ್ತ ನಾವು ಮನೆಯೊಳಗೆ ನೋಡ್ರಿ, ಎಲ್ಲ ಪ್ರತಿಯೊಬ್ಬರು ಮನೆಯ ಈಗ ಬೆಳಗಾವಿ ಅಧಿವೇಶನದೊಳಗ ಬೆಂಗಳೂರು, ಕೋಲಾರ, ಮಂಗಳೂರು ಬೇಡಿಕೆಗಳಿಲ್ಲ, ಉತ್ತರ ಕರ್ನಾಟಕದ ಬೇಡಿಕೆಗಳು ಜಾಸ್ತಿ, ಸಮಸ್ಯೆಗಳು ಅಲ್ಲೇ ಹುಟ್ಟಿರೋದು. ಏನು ಇವತ್ತ ಇವತ್ತು ನಾವು ಈ ವ್ಯವಸ್ಥೆ ನಾವು ಕೇಳೋದೇನು, ಹಳ್ಳಿ ಒಳಗ ಗ್ರಾಮದೊಳಗ ನಮ್ಮ ಮಕ್ಕಳಿಗೆ ಕಟಿಂಗ್ ಮಾಡಂತ ಕೇಳಾಕತ್ತೀವಿ. ಅದು ಏನು ಉದ್ದೇಶಗಳು ಬೆಳಗಾವದೊಳಗ ಕಟಿಂಗ್ ಹೋಗಿ ಕಟಿಂಗ್ ಮಾಡಿಸ್ಬೋದು, ಇದು ದೌರ್ಜನ್ಯನಲ್ಲ, ದೌರ್ಜನ್ಯ ಇದು. ಸಮಾಜ ಕಲ್ಯಾಣ ಇಲಾಖೆಯಿಂದ ಯಾವ ಗ್ರಾಮದೊಳಗ ನಮ್ಮ ದಲಿತ ಮಕ್ಕಳಿಗೆ ಕಟಿಂಗ್ ಮಾಡಂಗಿಲ್ಲ, ಅದು ಮಾಡಿಸುವಂತ ಕೆಲಸ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಮತ್ತು ಇವತ್ತು S C P T S P ಅನುದಾನ ಬೇರೆ ಇದಕ್ಕೆ ಕೆಲಸಕ್ಕೆ ಹಾಕೊಂಡ್ಬಿಟ್ರು ಅದನ್ನು. ಇವತ್ತು ನಮ್ಮ ಆರ್ ಅಶೋಕ್ ಅವ್ರು ಹೇಳಿದ್ರು, ನಮ್ಮ ಇಲಾಖೆ ಹಣ ತಗೊಂಡ್ರೆ ನಿಮ್ಮ ಕೈ ಕಡಿತೀನಿ ಅಂತ ಹೇಳಿದ್ರು ಅವರು. ನಮ್ಮ ಎಮ್ ಎಲ್ ಎಗಳು ಏನು ಮಾಡ್ತಾರೆ, ಕೈ ಕಟ್ಟಿ ಕೂತು ಬಿಟ್ರು.